B A ಐದನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಎ ಐದನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ D S C ಒಂಬತ್ತರ ಅಧ್ಯಾಯ ಐದು ಶೀತಲ ಸಮರ, cold war, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ಪಾರ್ಟ್ ಒನ್ ವಿಡಿಯೋದಲ್ಲಿ ಶೀತಲ ಸಮರದ ಉಗಮ ಮತ್ತು ಶೀತಲ ಸಮರಕ್ಕೆ ಕಾರಣಗಳನ್ನು ಚರ್ಚೆ ಮಾಡುವ ಪ್ರಯತ್ನ ನಾವು ಮಾಡಿದ್ದೀವಿ. ಈಗ ಕಂಟಿನ್ಯೂ ಪಾರ್ಟಾಗಿ ಇವತ್ತಿನ ಕ್ಲಾಸ್ನಲ್ಲಿ ಮತ್ತೆ ಮುಂದುವರೆದ ಭಾಗವನ್ನು ಮತ್ತೆ ಎರಡು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕ್ಲಾಸ್ನಲ್ಲಿ ಪ್ರಶ್ನೆ ನಂಬರ್ ಮೂರು, ಶೀತಲ ಸಮರದ ಪರಿಣಾಮಗಳನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಶೀತಲ ಸಮರದ ಪರಿಣಾಮಗಳು, ಎಫೆಕ್ಟ್ಸ್ ಆಫ್ cold war. ಎರಡನೇ ವಿಶ್ವಯುದ್ಧದ ನಂತರ ಅಸ್ತಿತ್ವದಲ್ಲಿದ್ದ ಶೀತಲ ಸಮರವು ಅಂತಾರಾಷ್ಟ್ರೀಯ ಸಂಬಂಧಗಳ ಮೇಲೆ ದೂರಗಾಮಿ ಪ್ರಭಾವವನ್ನು ಬೀರಿತ್ತು. ವಾಸ್ತವದಲ್ಲಿ ಶೀತಲ ಸಮರವು ಸೋವಿಯತ್ ರಷ್ಯಾ ಮತ್ತು ಅಮೆರಿಕಗಳ ನಡುವೆ ಜರುಗಿದ್ದರೂ ಅದರ ಪರಿಣಾಮಗಳು ಜಗತ್ತಿನಾದ್ಯಂತ ವ್ಯಾಪಿಸಿದ್ದವು. ರಾಜಕೀಯ ಆಯಾಮದ ಶೀತಲ ಸಮರವು ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಮುಂತಾದ ರಂಗಗಳ ಮೇಲೆ ತನ್ನದೇ ಆದ ಪರಿಣಾಮಗಳನ್ನು ಉಂಟು ಮಾಡಿತ್ತು. ಈ ಮುಂದೆ ಸಂಕ್ಷಿಪ್ತವಾಗಿ ಶೀತಲ ಸಮರದ ರಾಜಕೀಯ ಪರಿಣಾಮಗಳನ್ನು ಕುರಿತಂತೆ ಮಾತ್ರ ಬೆಳಕು ಚೆಲ್ಲಲಾಗಿದೆ. ಪರಿಣಾಮ ಒಂದು, ಎರಡು ಶಕ್ತಿ ಬಣಗಳ ಸೃಷ್ಟಿ. ಶೀತಲ ಸಮರವು ಸೋವಿಯತ್ ರಷ್ಯಾ ಮತ್ತು ಅಮೆರಿಕಗಳ ನಡುವೆ ಅಸ್ತಿತ್ವಕ್ಕೆ ಬಂದಿದ್ದ ನವೀನ ಯುದ್ಧ ತಮ್ಮ ಪ್ರಭಾವವನ್ನು ಬಲಗೊಳಿಸಿಕೊಳ್ಳಲು ರಷ್ಯಾ ಮತ್ತು ಅಮೆರಿಕಗಳು ಸೈದ್ಧಾಂತಿಕ ತಳಹದಿಯಲ್ಲಿ ವಿಶ್ವದ ರಾಷ್ಟ್ರಗಳನ್ನು ತಮ್ಮೊಡನೆ ಗುರುತಿಸಿಕೊಳ್ಳಲು ಮುಂದಾದವು. ಫಲವಾಗಿ ಜಗತ್ತು ಸೋವಿಯತ್ ರಷ್ಯಾದ ಸಮತಾವಾದಿ ಬಣ ಮತ್ತು ಅಮೆರಿಕ ನೇತೃತ್ವದ ಬಂಡವಾಳಶಾಹಿ ಬಣವು ವಿಭಜನೆಗೊಂಡಿತು. ಹೀಗೆ ಶೀತಲ ಸಮರದ ಪರಿಣಾಮ ಜಗತ್ತಿನಲ್ಲಿ ಎರಡು ಶಕ್ತಿ ಬಣಗಳು ಸೃಷ್ಟಿಸಲ್ಪಟ್ಟವು. ಎರಡನೆಯ ಪರಿಣಾಮ, ಮಿಲಿಟರಿ ಕೂಟಗಳ ರಚನೆ. ಶೀತಲ ಸಮರದಲ್ಲಿ ತೊಡಗಿದ ಸೋವಿಯತ್ ರಷ್ಯಾ ಮತ್ತು ಅಮೆರಿಕಗಳು ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳಲು ಸದಾ ಹವಣಿಸುತ್ತಿದ್ದವು. ಪರಸ್ಪರ ಅಭದ್ರತೆ ಮತ್ತು ಸಂಶಯ ಬೆಳೆಸಿಕೊಂಡಿದ್ದ ಉಭಯ ರಾಷ್ಟ್ರಗಳು ತಮ್ಮ ಹಿತಾಸಕ್ತಿಗಾಗಿ ಸಮಾನ ಮನಸ್ಕ ರಾಷ್ಟ್ರಗಳೊಡನೆ ಮಿಲಿಟರಿ ಕೂಟಗಳನ್ನು ರಚಿಸಿಕೊಳ್ಳಲು ಮುಂದಾದವು. ಈ ಪೈಕಿ ಸೋವಿಯತ್ ರಷ್ಯಾ ಕೋಮಿನ್ ಫಾರ್ಮ್ ಹೆಸರಿನ ಕೂಟವನ್ನು ರಚಿಸಿತು. ಇದಕ್ಕೆ ಪ್ರತಿಯಾಗಿ ಅಮೆರಿಕವು ಏಪ್ರಿಲ್ ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ನ್ಯಾಟೋವನ್ನು ರಚಿಸಿಕೊಂಡಿತು. ಇದರೊಡನೆ ಅಮೆರಿಕವು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸೆಂಟೋ ಮತ್ತು ಸೀಟೋ ಮೈತ್ರಿಕೂಟವನ್ನು ರಚಿಸಿಕೊಳ್ಳಲು ಯಶಸ್ವಿಯಾಯಿತು. ಈ ನಡುವೆ ಮೇ ಹದಿನಾಲ್ಕು ಹತ್ತೊಂಬತ್ತು ನೂರ ಐವತ್ತೈದರಂದು ರಷ್ಯಾವು ವಾರ್ಸಾ ಪ್ಯಾಕ್ಟ್ಗೆ ಮುಂದಾಯಿತು. ಹೀಗೆ ಶೀತಲ ಸಮರದ ಪರಿಣಾಮ ರಷ್ಯಾ ಮತ್ತು ಅಮೆರಿಕ ನೇತೃತ್ವದ ಬಣಗಳು ತಮ್ಮ ಶಕ್ತಿ ಸಮತೋಲನಕ್ಕಾಗಿ ಹಲವು ಮಿಲಿಟರಿ ಕೂಟಗಳನ್ನು ರಚಿಸಿಕೊಂಡವು.
ಪರಿಣಾಮ ಮೂರು, ಅಲಿಪ್ತ ಚಳುವಳಿಯ ಉದಯ. ಶೀತಲ ಸಮರದ ಕಾರಣದಿಂದ ಜಗತ್ತಿನ ಎರಡು ಶಕ್ತಿ ಬಣಗಳ ನಡುವೆ ಮೈತ್ರಿಕೂಟಗಳ ರಚನೆಗೆ ಪೈಪೋಟಿ ಉಂಟಾಯಿತು. ಪ್ರಪಂಚದ ವಿವಿಧ ದೇಶಗಳನ್ನು ತಮ್ಮ ಬಣಕ್ಕೆ ಸೇರಿಸಿಕೊಳ್ಳಲು ಮೈತ್ರಿಕೂಟಗಳು ರಷ್ಯಾ ಮತ್ತು ಅಮೆರಿಕಗಳು ಸಾಧನವನ್ನಾಗಿ ಮಾಡಿಕೊಂಡಿದ್ದವು. ಆದರೆ ಎರಡನೇ ವಿಶ್ವಯುದ್ಧದ ಬಳಿಕ ಸ್ವತಂತ್ರಗೊಂಡ ಹಲವು ಏಷ್ಯಾ ಮತ್ತು ಆಫ್ರಿಕಾದ ನೂತನ ದೇಶಗಳು ಯಾವುದೇ ಶಕ್ತಿ ಬಣದೊಡನೆ ಮೈತ್ರಿಕೂಟದ ಮೂಲಕ ಗುರುತಿಸಿಕೊಳ್ಳದಿರಲು ನಿರ್ಧರಿಸಿದವು. ಫಲವಾಗಿ ಶಕ್ತಿ ಬಣಕ್ಕೆ ಸೇರಿ ಅನುಯಾಯಿ ರಾಷ್ಟ್ರವಾಗುವ ಬದಲು ಸ್ವತಂತ್ರವಾಗಿದ್ದು ಎರಡೂ ಬಣಗಳ ಸಹಕಾರ ಪಡೆಯಲು ಮುಂದಾದ ರಾಷ್ಟ್ರಗಳ ಗುಂಪು ಜಗತ್ತಿನಲ್ಲಿ ಕಾಣಿಸಿಕೊಂಡಿತು. ನಿರ್ದಿಷ್ಟ ಶಕ್ತಿ ಬಣದೊಡನೆ ಸೇರಿಕೊಳ್ಳದೆ ಸ್ವತಂತ್ರವಾಗಿರುವ ರಾಷ್ಟ್ರಗಳು ಅನುಸರಿಸುವ ನೀತಿಯನ್ನು ಅಲಿಪ್ತ ಚಳವಳಿ ಎನ್ನಲಾಗುತ್ತದೆ. ಹೀಗೆ ಶೀತಲ ಸಮರದ ಪರಿಣಾಮ ವಿಶ್ವದಲ್ಲಿ ಪೈಪೋಟಿಯ ಬದಲು ಸಹಕಾರ ಬಯಸುವ ವಿಭಿನ್ನ ಅಲಿಪ್ತ ಚಳವಳಿ ಉದಯಗೊಂಡಿತು. ಪರಿಣಾಮ ನಾಲ್ಕು, ವಿಶ್ವಸಂಸ್ಥೆಯ ಕಾರ್ಯಾಚರಣೆಗೆ ಧಕ್ಕೆ. ಶೀತಲ ಸಮರದ ಪರಿಣಾಮ ರಷ್ಯಾ ಮತ್ತು ಅಮೆರಿಕ ಪರಸ್ಪರ ಸಹಿಷ್ಣುತೆಯನ್ನು ಬೆಳೆಸಿಕೊಂಡಿದ್ದವು. ಇದರಿಂದ ಜಾಗತಿಕ ಶಾಂತಿಗೆ ಶ್ರಮಿಸುವ ವಿಶ್ವಸಂಸ್ಥೆಯು ಕೈಗೊಂಡ ಕ್ರಮಗಳನ್ನು ಸಂಶಯದಿಂದ ಕಂಡು ಅವುಗಳ ಅನುಷ್ಠಾನಕ್ಕೆ ಉಭಯ ರಾಷ್ಟ್ರಗಳು ಅಡ್ಡಿಯುಂಟು ಮಾಡುತ್ತಿದ್ದವು. ಉದಾಹರಣೆ, ರಷ್ಯಾದ ಬೆಂಬಲಿಗನೆಂಬ ಕಾರಣಕ್ಕೆ ಕೆಂಪು ರಾಷ್ಟ್ರ ಚೀನಾಕ್ಕೆ ಭದ್ರತಾ ಮಂಡಳಿಯ ಸದಸ್ಯತ್ವ ನೀಡುವ ನಿಲುವಿಗೆ ಅಮೆರಿಕ ಅಡ್ಡಿಯಾದದ್ದು ಮತ್ತು ಅಮೆರಿಕ ಬೆಂಬಲಿತ ನಿರ್ಧಾರಗಳ ವಿರುದ್ಧ ರಷ್ಯಾ ವಿಟೋ ಅಧಿಕಾರವನ್ನು ನಿರಂತರವಾಗಿ ಬಳಸಿದ್ದುದು. ಹೀಗೆ ವಿಶ್ವಸಂಸ್ಥೆಯು ಸಾರ್ವತ್ರಿಕ ಸ್ವರೂಪವನ್ನು ಮೈಗೂಡಿಸಿಕೊಂಡು ಜಾಗತಿಕ ಶಾಂತಿಯನ್ನು ಪರಿಪೂರ್ಣವಾಗಿ ಸಾಧಿಸದಿರಲು ಶೀತಲ ಸಮರದ ಪ್ರಭಾವ ಕಂಡುಬರುತ್ತದೆ. ಪರಿಣಾಮ ಐದು, ಶಸ್ತ್ರ ನಿಯಂತ್ರಣ ಹಾಗೂ ನಿಶಸ್ತ್ರೀಕರಣದ ವೈಫಲ್ಯ. ಶೀತಲ ಸಮರದ ಪರಿಣಾಮ ವಿಶ್ವದ ಎರಡು ಶಕ್ತಿ ಬಣಗಳ ನಡುವೆ ಪರಸ್ಪರ ಅಭದ್ರತೆ ಮತ್ತು ಸಂಶಯ ಬೇರೂರಿದ್ದವು. ಫಲವಾಗಿ ಉಭಯ ಬಣಗಳು ಪರಸ್ಪರ ಶಕ್ತಿ ಸಮತೋಲನಕ್ಕಾಗಿ ಸುಧಾರಿತ ಶಸ್ತ್ರಾಸ್ತ್ರಗಳ ಉತ್ಪಾದನೆಗೆ ಮುಂದಾದವು. ಅಣುಬಾಂಬ್ಗಳ ತಯಾರಿಕೆ, ಖಂಡಾಂತರ ಕ್ಷಿಪಣಿಗಳ ಉತ್ಪಾದನೆ, ಜೈವಿಕ ಶಸ್ತ್ರಗಳ ಸಂಶೋಧನೆ ಪರಸ್ಪರ ಬಣಗಳಲ್ಲಿ ಅಧಿಕಗೊಂಡಿತು. ಹೀಗಾಗಿ ಮನುಕುಲಕ್ಕೆ ಮಾರಕವಾದ ಹಾಗೂ ಮೂರನೇ ವಿಶ್ವಯುದ್ಧಕ್ಕೆ ಕಾರಣವಾಗುವ ಶಸ್ತ್ರ ನಿಯಂತ್ರಣ ನಿಶಸ್ತ್ರೀಕರಣದ ಕೂಗಿಗೆ ಶಕ್ತಿ ಬಣಗಳು ಕಿವಿಗೊಡದಾದವು. ಇದರಿಂದ ಸೈನಿಕ ವೆಚ್ಚ ಅಧಿಕಗೊಂಡು ಅಭಿವೃದ್ಧಿ ಮಾಯವಾಗಿ ಜನರ ಜೀವನ ಮಟ್ಟ ಸುಧಾರಣೆಗೊಳ್ಳದಾಯಿತು. ಅಂತೆಯೇ ನಿಶಸ್ತ್ರೀಕರಣದ ಕನಸು ನನಸಾಗದೆ ಕನಸಾಗಿಯೇ ಉಳಿಯುವಂತಾಯಿತು. ಪರಿಣಾಮ ಆರು, ರಾಷ್ಟ್ರಗಳ ವಿದೇಶಾಂಗ ನೀತಿಯಲ್ಲಿ ಆರ್ಥಿಕ ಅಂಶಗಳಿಗೆ ಅಂದರೆ ವಿದೇಶಿ ಸಾಲ, ಆರ್ಥಿಕ ಅನುದಾನ, ವ್ಯಾಪಾರ ವಿನಾಯಿತಿಯಂತಹ ಅಂಶಗಳು ಶೀತಲ ಸಮರದ ಪರಿಣಾಮ ಮಹತ್ವ ಪಡೆದುಕೊಂಡವು.
ಪರಿಣಾಮ ಏಳು, ವಿಶ್ವಸಂಸ್ಥೆಯ ಆಶಯದಂತೆ ಸಾಮೂಹಿಕ ಭದ್ರತೆಯು ಶೀತಲ ಸಮರದ ಪರಿಣಾಮ ಪರಿಪೂರ್ಣ ಯಶಸ್ಸು ಗಳಿಸಲಾಗಲಿಲ್ಲ. ಎಂಟು, ಶೀತಲ ಸಮರದ ಪರಿಣಾಮ ರಾಷ್ಟ್ರಗಳ ವಿದೇಶಾಂಗ ನೀತಿಯಲ್ಲಿ ಪ್ರಚಾರ, ಮಾನಸಿಕ ಅಂಶಗಳು ಮತ್ತು ರಾಜಕೀಯ ಹೋರಾಟಗಳು ಸಾಧನವಾಗಿ ಗುರುತಿಸಿಕೊಂಡವು. ಈ ಮೇಲೆ ಪ್ರಸ್ತಾಪಿಸಲಾಗಿರುವ ಶೀತಲ ಸಮರದ ಪರಿಣಾಮಗಳನ್ನು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವ್ಯಾಪಕ ಬದಲಾವಣೆ ಮಾಡಿತು. ಸೋವಿಯತ್ ರಷ್ಯಾ ಮತ್ತು ಅಮೆರಿಕಾದ ನಾಯಕರು ತಮ್ಮ ನಡುವಿನ ಸಂಬಂಧಗಳ ಸುಧಾರಣೆಯ ಅಗತ್ಯವನ್ನು ಕ್ರಮೇಣ ಮನಗಂಡರು. ಜಾಗತಿಕ ಉದ್ವಿಗ್ನತೆಯನ್ನು ಸೃಷ್ಟಿಸಿರುವ ಶೀತಲ ಸಮರದ ನಿವಾರಣೆಗೆ ರಷ್ಯಾ ಮತ್ತು ಅಮೆರಿಕಗಳು ನಾಯಕರು ಅಗತ್ಯ ಕ್ರಮಗಳ ಅನಿವಾರ್ಯತೆಯನ್ನು ಚರ್ಚಿತ ಪರಿಣಾಮಗಳಿಂದ ಕಂಡುಕೊಂಡರು ಎಂಬುದು ಶೀತಲ ಸಮರದ ಪರಿಣಾಮಗಳಿಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಪ್ರಶ್ನೆ ನಂಬರ್ ನಾಲ್ಕು, ಶೀತಲ ಸಮರದ ಅಂತ್ಯವನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ: ಶೀತಲ ಸಮರದ ಅಂತ್ಯ, the end of cold war. ಎರಡನೇ ವಿಶ್ವಯುದ್ಧದ ನಂತರ ಪ್ರಪಂಚವನ್ನು ಸುಮಾರು ನಾಲ್ಕು ದಶಕಗಳವರೆಗೆ ಪ್ರಭಾವಿಸಿದ್ದ ಶೀತಲ ಸಮರವು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಅಂತ್ಯಗೊಂಡಿತು. ಹತ್ತೊಂಬತ್ತು ನೂರ ಐವತ್ತರ ಕೊರಿಯಾ ಬಿಕ್ಕಟ್ಟು, ಹತ್ತೊಂಬತ್ತು ನೂರ ಐವತ್ತಾರರ ಹಂಗೇರಿ ಬಿಕ್ಕಟ್ಟು, ಹತ್ತೊಂಬತ್ತು ನೂರ ಐವತ್ತಾರರ ಸೋವಿಯತ್ ಕಾಲುವೆ ಬಿಕ್ಕಟ್ಟು, ಹತ್ತೊಂಬತ್ತು ನೂರ ಅರವತ್ತೊಂದರ ಬರ್ಲಿನ್ ಗೋಡೆಯ ಬಿಕ್ಕಟ್ಟು, ಹತ್ತೊಂಬತ್ತು ನೂರ ಅರವತ್ತೆರಡರ ಕ್ಯೂಬಾದ ಬಿಕ್ಕಟ್ಟುಗಳಿಗೆ ಕಾರಣವಾಗಿದ್ದ ಶೀತಲ ಸಮರದ ಅವನತಿಯು ಹತ್ತೊಂಬತ್ತು ನೂರ ಎಪ್ಪತ್ತರಿಂದಲೇ ಶಕ್ತಿ ಬಣಗಳ ಅನುಸರಿಸಿದ ಡೆಂಟಾಟ್ ನೀತಿಯ ಮೂಲಕವೇ ಚಾಲನೆ ಪಡೆದುಕೊಂಡಿತು. ಗಮನಾರ್ಹ ಅಂಶವೇನೆಂದರೆ, ಸೋವಿಯತ್ ರಷ್ಯಾ ಮತ್ತು ಅಮೆರಿಕಾವೆಂಬ ಶಕ್ತಿ ಬಣಗಳು ತಮ್ಮ ನಡುವಿನ ಸಂಬಂಧಗಳಲ್ಲಿ ಸಂಘರ್ಷದ ಬದಲು ಸ್ನೇಹಯುತ ಸಹಕಾರವನ್ನು ಮೈಗೂಡಿಸಿಕೊಳ್ಳಲು ಅನುಸರಿಸಿದ ನೀತಿಯೇ ಡೆಂಟಾಟ್. ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಉಭಯ ಶಕ್ತಿ ಬಣಗಳ ನಡುವೆ ಡೆಂಟಾಟ್ ನೀತಿಯಡಿ ಹಲವು ಒಪ್ಪಂದಗಳಾಗಿ ಅವುಗಳ ಮಧ್ಯದ ಉದ್ವಿಗ್ನತೆ ಕಡಿಮೆಗೊಳ್ಳತೊಡಗಿತ್ತು. ಈ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರ ಮಾಸ್ಕೋ ಕಾನ್ ಒಪ್ಪಂದ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಬರ್ಲಿನ್ ಒಪ್ಪಂದ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಕೊರಿಯಾ ಒಪ್ಪಂದ, ಹತ್ತೊಂಬತ್ತು ನೂರ ಎಪ್ಪತ್ತೈದರ ಹೆಲ್ಸಿಂಕಿ ಒಪ್ಪಂದ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ಕ್ಯಾಂಪ್ ಡೇವಿಡ್ ಒಪ್ಪಂದಗಳು ಉಭಯ ಶಕ್ತಿ ಬಣಗಳ ನಡುವೆ ಜರುಗಿದವು. ಜೊತೆಗೆ ರಷ್ಯಾ ಮತ್ತು ಅಮೆರಿಕಾದ ನಾಯಕರು ಪರಸ್ಪರ ದೇಶಗಳಿಗೆ ಭೇಟಿ ನೀಡಿದರಲ್ಲದೆ ಚೀನಾ ಮತ್ತು ಅಮೆರಿಕಾದ ನಡುವೆ ರಾಯಭಾರಿ ಸಂಬಂಧ ಏರ್ಪಟ್ಟಿತು. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಅಫ್ಘಾನಿಸ್ತಾನ್ ಕುರಿತಂತೆ ಶಕ್ತಿ ಬಣಗಳ ನಡುವೆ ಅಸಮಾಧಾನ ಉಂಟಾಗಿ ಹತ್ತೊಂಬತ್ತು ನೂರ ಎಂಬತ್ತರಿಂದ ಮರಳಿ ಪೈಪೋಟಿ ಪ್ರಾರಂಭವಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ನಡುವಿನ ಡೆಂಟಾಟ್ ನೀತಿಯ ನಡುವೆ ಶಕ್ತಿ ಬಣಗಳ ಮಧ್ಯೆ ಮರಳಿ ಆರಂಭವಾದ ಶೀತಲ ಸಮರವನ್ನು ನೂತನ ಶೀತಲ ಸಮರವೆನ್ನಲಾಗುತ್ತದೆ.
ನೂತನ ಶೀತಲ ಸಮರವು ಕೇವಲ ಐದೇ ವರ್ಷಗಳಲ್ಲಿ ತನ್ನ ತೀವ್ರತೆಯನ್ನು ಕಳೆದುಕೊಳ್ಳತೊಡಗಿತು. ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಪ್ರಾರಂಭವಾದ ಎರಡನೇ ಹಂತದ ಡೆಂಟಾಟ್ ನೀತಿಯು ಕಾಲಾವಧಿಯಲ್ಲಿ ಔಪಚಾರಿಕವಾಗಿ ಶೀತಲ ಸಮರದ ಅಂತ್ಯವು ಆರಂಭಗೊಂಡಿತು. ಈ ವೇಳೆಯಲ್ಲಿ ಅಧ್ಯಕ್ಷರಾಗಿದ್ದ ಮಿಖಾಯಿಲ್ ಎಸ್ ಗೋರ್ಬಾಚೀವ್ ಸೋವಿಯತ್ ರಷ್ಯಾದಲ್ಲಿ ಪೆರೆಸ್ಟ್ರೋಯಾಕ್ ಮತ್ತು ಗ್ಲಾಸ್ನಾಸ್ಟ್ ನೀತಿಯಡಿ ಹಲವು ಸುಧಾರಣಾ ಕ್ರಮಗಳನ್ನು ಕೈಗೊಂಡನು. ಜೊತೆಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಷ್ಯಾ ಮತ್ತು ಅಮೆರಿಕಗಳ ನಡುವೆ ಐತಿಹಾಸಿಕ I N F ಒಪ್ಪಂದವಾಗಿ ಯುರೋಪಿನಲ್ಲಿ ಮಧ್ಯಮ ಗಾತ್ರದ ಕ್ಷಿಪಣಿಗಳನ್ನು ನಾಶಗೊಳಿಸಲು ಉಭಯ ಶಕ್ತಿ ಬಣಗಳು ಸಮ್ಮತಿಸಿದವು. ಮುಂದೆ ರಷ್ಯಾದ ಗೋರ್ಬಚೀವ್ ಮತ್ತು ಅಮೆರಿಕದ ಅಧ್ಯಕ್ಷ ಬುಷ್ ನಡುವೆ ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಂದು ಮಾಲ್ಫಾ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ವಾಷಿಂಗ್ಟನ್ ಒಪ್ಪಂದಗಳಾದವು. ಶಕ್ತಿ ಬಣಗಳ ನಡುವಿನ ಈ ಬೆಳವಣಿಗೆಯಿಂದ ಪ್ರಪಂಚದ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಹಲವು ಸಕಾರಾತ್ಮಕ ಬೆಳವಣಿಗೆಗಳು ಘಟಿಸಿದವು. ಆ ಪೈಕಿ ಇರಾನ್ ಇರಾಕ್ ಯುದ್ಧದ ನಂತರ ಅಫ್ಘಾನಿಸ್ತಾನದಿಂದ ಸೋವಿಯತ್ ರಷ್ಯಾದ ಸೈನ್ಯದ ಹಿಂತೆಗೆತ, ಸೈನಿಕ ಕಡಿತಕ್ಕೆ ಅಮೆರಿಕಾದ ಅಂಗೀಕಾರ, ಕಾಂಬೋಡಿಯಾದಿಂದ ವಿಯೆಟ್ನಾಂ ಸೈನ್ಯದ ಹಿಂತೆಗೆತ, ನಮೀಬಿಯಾದ ಸ್ವಾತಂತ್ರ್ಯಕ್ಕಾಗಿ ನಾಲ್ಕು ಪಕ್ಷಗಳ ನಡುವೆ ಒಪ್ಪಂದ, ಹೊಸ ದೆಹಲಿ ಘೋಷಣೆಗಳು ಪ್ರಮುಖವಾಗಿದ್ದು ಅಂತಾರಾಷ್ಟ್ರೀಯ ಉದ್ವಿಗ್ನತೆಯನ್ನು ಶಮನಗೊಳಿಸಿ ಶೀತಲ ಸಮರದ ಕ್ಷಿ ಕ್ಷೀಣತೆಗೆ ಕಾರಣವಾದವು. ಈ ಮಧ್ಯೆ ಗೋರ್ಬಚೀವ್ ನೀತಿಯಿಂದ ಅಸಮಾಧಾನಗೊಂಡ ಸೋವಿಯತ್ ರಷ್ಯಾವು ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದಲೇ ವಿಘಟನೆಗೊಳ್ಳತೊಡಗಿತು. ಹತ್ತೊಂಬತ್ತು ನೂರ ತೊಂಬತ್ತೊಂದರ ಹೊತ್ತಿಗೆ ಸೋವಿಯತ್ ರಷ್ಯಾದ ಹಲವು ಗಣರಾಜ್ಯಗಳು ಸ್ವತಂತ್ರಗೊಂಡು ಸಿ I S ರಷ್ಯಾವನ್ನು ರಚಿಸಿಕೊಂಡವು. ಅಂತಿಮವಾಗಿ ಡಿಸೆಂಬರ್ ಮೂವತ್ತೊಂದು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಶೀತಲ ಸಮರಕ್ಕೆ ಕಾರಣವಾಗಿದ್ದ Union of Socialist Soviet Republic ರಷ್ಯಾವು ವಿಘಟನೆಗೊಂಡು ಇತಿಹಾಸದ ಪುಟ ಸೇರಿತು. ಈ ಮೂಲಕ ನೂತನ ಶೀತಲ ಸಮರವು ಅಂತ್ಯಗೊಳ್ಳುವುದರೊಡನೆ ಯು ಎಸ್ ಎಸ್ ಆರ್ ಮತ್ತು ಯು ಎಸ್ ಎಗಳ ನಡುವಿನ ನಾಲ್ಕು ದಶಕಗಳ ಶೀತಲ ಸಮರವು ಅಧಿಕೃತವಾಗಿ ಅಂತ್ಯಗೊಂಡಿತು ಎಂಬುದು ಇಷ್ಟು ಶೀತಲ ಸಮರದ ಅಂತ್ಯ ಎನ್ನುವಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿಯ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಮತ್ತೊಂದು ಪ್ರಶ್ನೆಯನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.